Prajwal ವಿಕೃತಕಾಮಿ, ಸೂರಜ್ ಸಲಿಂಗಕಾಮಿ. ಹಾಗಾದ್ರೆ ನಿಖಿಲ್ ಕತೆ ಏನು?
ಆ ವಿಜುವಲ್ಸ್ನ ನಾನು ನೋಡ್ಲಿಕ್ಕೆ ಧೈರ್ಯ ಮಾಡಲಿಲ್ಲ.
ಹೇಗಿತ್ತು, ಹೇಗಾಯ್ತು ದೊಡ್ಡಗೌಡರ ಕುಟುಂಬ? ಈಗ ಮೂರು ಮೊಮ್ಮಕ್ಕಳದ್ದೇ ಪ್ರಲಾಪ.
ಅವರ ಮನ್ಸ್ ಮೇಲೆ ಯಾವ ರೀತಿ ಪರಿಣಾಮ ಬೀರಿರುತ್ತೆ, ಯಾವ ರೀತಿ ಆಘಾತ ಆಗಿರುತ್ತೆ ಅಂತಕ್ಕಂಥದ್ದನ್ನ ನಾನು ಕೂಡ.
ಕುಟುಂಬವೇ ಶಕ್ತಿ ಅಂದುಕೊಂಡಿದ್ದಂತಹ ಗೌಡ್ರಿಗೆ ಕೊನೆಗೆ ಕುಟುಂಬವೇ ಕಂಟಕವಾಯಿತಲ್ಲ.
ನಮ್ಮ ಸಂಸಾರ ಆನಂದ ಸಾಗರ.
First Voice News ವೀಕ್ಷಕರಿಗೆಲ್ಲರಿಗೂ ಕೂಡ ಪ್ರೀತಿಯ ಸ್ವಾಗತ. ಬಹುಶಃ ಕುಮಾರಸ್ವಾಮಿ ಬಿಜೆಪಿ ಜೊತೆ ಮೈತ್ರಿ ಮಾಡಿಕೊಂಡು ಕೇಂದ್ರ ಸಚಿವರಾಗದೆ ಹೋಗಿದ್ರೆ ಇವತ್ತು ಜೆಡಿಎಸ್ ಪಕ್ಷದ ಗತಿಯನ್ನ ಊಹಿಸಿಕೊಳ್ಳೋದಕ್ಕೂ ಸಾಧ್ಯ ಆಗ್ತಿರ್ಲಿಲ್ಲ. ದೇವೇಗೌಡರು ಪಂಚಾಯಿತಿ ಚುನಾವಣೆಯಿಂದ ಹಿಡ್ಕೊಂಡು ಪ್ರಧಾನಿಯಾಗೋ ತನಕ ಎಂಥೆಂಥದೋ ಪರಿಸ್ಥಿತಿಯನ್ನ ಎದುರಿಸಿ ಗೆದ್ದಿದ್ರು. ಆದ್ರೆ ಕೊನೆ ಹಂತದಲ್ಲಿ ಇಬ್ಬರು ಮೊಮ್ಮಕ್ಕಳು ಕೊಟ್ಟಂತಹ ನೋವು ಮಾತ್ರ ಅವರಿಗೆ ಅರಗಿಸಿಕೊಳ್ಳೋದಕ್ಕೆ ಆಗಿಲ್ಲ ಅನ್ನೋದು ಸತ್ಯ.
ಹಾಗಾಗಿ ದಯಮಾಡಿ ಕೈ ಜೋಡಿಸಿ ಮನವಿ ಮಾಡ್ತೀನಿ. ದೇವೇಗೌಡರು ಸಾಹೇಬ್ರಿಗೆ ತೊಂಬತ್ತೊಂದು ತೊಂಬತ್ತೆರಡು ವಯಸ್ಸೀಗ. ಸಹಜವಾಗಿ ಇದೆಲ್ಲ ವಿಷಯಗಳು ಕೇಳಿ ಅವರ ಮನ್ಸ್ ಮೇಲೆ ಯಾವ ರೀತಿ ಪರಿಣಾಮ ಬೀರಿರುತ್ತೆ, ಯಾವ ರೀತಿ ಆಘಾತ ಆಗಿರುತ್ತೆ ಅಂತಕ್ಕಂಥದ್ದನ್ನ ನಾನು ಕೂಡ ಯಾರು ಕೂಡ ಇವತ್ತು ಅದನ್ನ ಊಹೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸಾಕಷ್ಟು ನೊಂದಿದ್ದಾರೆ.
ಭ್ರಷ್ಟಾಚಾರವೋ ಅವ್ಯವಹಾರವೋ ಮತ್ತೇನೋ ಆಗಿದ್ರೆ ಗೌಡರ ಕುಟುಂಬ ಈ ಮಟ್ಟಕ್ಕೆ ತಲೆ ತಗ್ಗಿಸಬೇಕಾಗಿರ್ತಿರ್ಲಿಲ್ಲ. ರಾಜಕೀಯದಲ್ಲಿ ಇಂತಹ ಆಪಾದನೆಗಳು ಸಾಮಾನ್ಯ ಅಂತ ದೊಡ್ಡಗೌಡರು ಮತ್ತೆ ಎದ್ದು ನಿಲ್ತಾ ಇದ್ರು. ಆದ್ರೆ ಪ್ರಜ್ವಲ್ ರೇವಣ್ಣ ಹಾಗೂ ಸೂರಜ್ ರೇವಣ್ಣನ ಮೇಲೆ ಬಂದಂತಹ ಆಪಾದನೆಗಳು ಸಾಮಾನ್ಯವಾದದಲ್ಲ.
ವಿಜುವಲ್ಸ್ನ ನಾನು ನೋಡ್ಲಿಕ್ಕೆ ಧೈರ್ಯ ಮಾಡ್ಲಿಲ್ಲ. ಬಟ್ ನನ್ನ ಕೆಲವೊಂದಷ್ಟು ಸುತ್ತಮುತ್ತ ಇರುವಂತ ಒಂದಷ್ಟು ವರ್ಗ ಫೋನ್ ಮಾಡಿ ಹೇಳಿದಾಗ ಎಲ್ಲೊಂದ್ ಕಡೆ ಮನ್ಸಿಗೆ ಬೇಜಾರಾಗಿದ್ದು.
ಈ ಸಮಯದಲ್ಲಿಯೇ ನಿಖಿಲ್ ಕುಮಾರಸ್ವಾಮಿಯ ಭವಿಷ್ಯ ಏನು ಅನ್ನೋ ಪ್ರಶ್ನೆ ಕಾಡತೊಡಗಿದ್ದು. ಪ್ರಜ್ವಲ್ ರೇವಣ್ಣ ನೂರಾರು ಸಾವಿರಾರು ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿ ಪರಾರಿಯಾಗಿದ್ದಾಗ ಕುಟುಂಬದ ಯಾರಿಗೂ ಅದನ್ನ ಸಮರ್ಥನೆ ಮಾಡಿಕೊಳ್ಳೋದಕ್ಕೆ ಸಾಧ್ಯವಾಗಿರಲಿಲ್ಲ. ಮೇಲಿಂದ ರೇವಣ್ಣನ ಮೇಲೆಯೂ ಅದೇ ಆರೋಪ ಬಂದು ಅಪಹರಣ ಪ್ರಕರಣದಲ್ಲಿ ಬಂಧನವಾದ ಮೇಲಂತೂ ಗೌಡ್ರ ಕುಟುಂಬ ಕುಗ್ಗಿಯೇ ಹೋಯಿತು. ಸಾಲದು ಅಂತ ಭವಾನಿ ರೇವಣ್ಣ ಮೇಲೆಯೂ ಬಂಧನದ ತೂಗುಗತ್ತಿ ನೇತಾಡತೊಡಗಿತ್ತು. ಕೊನೆಗೆ ವಿದೇಶದಿಂದ ಬಂದಂತಹ ಪ್ರಜ್ವಲ್ ಪೊಲೀಸರಿಗೆ ಶರಣಾದ ಮೇಲೆ ಉಳಿದದ್ದು ಕಾನೂನು ನೋಡ್ಕೊಳ್ಳುತ್ತೆ ಎನ್ನುವ ಹೊತ್ತಿಗೆ ಶುರುವಾಗಿದ್ದೇ ಸೂರಜ್ ರೇವಣ್ಣನ ಅಸಹ್ಯ ಕರ್ಮಕಾಂಡ. ಈ ಸೂರಜ್ ರೇವಣ್ಣನದ್ದು ಕೇವಲ ಲೈಂಗಿಕ ದೌರ್ಜನ್ಯವಲ್ಲ, ಅಸಹಜ ಸಲಿಂಗ ಕಾಮದ ದೌರ್ಜನ್ಯ. ಇದು ಕುಟುಂಬದ ಮೂರನೇ ತಲೆಮಾರಿನಿಂದ ಮತ್ತೊಂದು ತಲೆಯನ್ನೂ ಉರುಳಿಸಿದ್ದಲ್ಲದೆ ಕುಟುಂಬವು ತಲೆ ಎತ್ತದ ಹಾಗೆ ಮಾಡ್ತು. ದೇವೇಗೌಡರು ಕಟ್ಟಿದ ಪಕ್ಷವನ್ನ ಕುಮಾರಸ್ವಾಮಿ ಹಾಗೂ ರೇವಣ್ಣನವರು ಹೇಗೋ ಮುಂದುವರಿಸಿಕೊಂಡು ಬಂದಿದ್ರು. ಮುಂದಿನ ತಲೆಮಾರಿನಲ್ಲಿ ಕುಟುಂಬದಲ್ಲಿ ಇದ್ದವರು ಪ್ರಜ್ವಲ್, ಸೂರಜ್ ಹಾಗೂ ನಿಖಿಲ್ ಕುಮಾರಸ್ವಾಮಿ. ಸೂರಜ್ ಸ್ವಲ್ಪ ತಡವಾಗಿಯೇ ರಾಜಕೀಯಕ್ಕೆ ಬಂದ್ರೆ ಪ್ರಜ್ವಲ್ ಹಾಗೂ ನಿಖಿಲ್ ಬೇಗಾನೆ ರಾಜಕೀಯದ ಅಂಗಳಕ್ಕೆ ಧುಮುಕಿದ್ರು. ಪ್ರಜ್ವಲ್ ತಾತ ಬಿಟ್ಕೊಟ್ಟಂತಹ ಹಾಸನ ಕ್ಷೇತ್ರದಲ್ಲಿ ಸುಲಭವಾಗಿ ಗೆದ್ದು ಸಂಸದನಾದರೆ ನಿಖಿಲ್ಗೆ ಸತತ ಎರಡು ಸೋಲುಗಳೇ ಗ್ಯಾರಂಟಿಯಾಗಿತ್ತು. ಹೀಗಾಗಿ ಸೂರಜ್ ಚುನಾವಣೆ ಸ್ಪರ್ಧೆಯ ಸಹವಾಸವೇ ಬೇಡ ಅಂತ ಸೀದಾ ಪರಿಷತ್ಗೆ ಹೋಗಿ ಕೂತಿದ್ದು ಎಲ್ರಿಗೂ ಕೂಡ ಗೊತ್ತೇ ಇದೆ.
ಇದೇ ಸಮಯದಲ್ಲಿ ಮೂರನೇ ತಲೆಮಾರಿನ ಪಟ್ಟ ಯಾರಿಗೆ ಅನ್ನೋ ಪ್ರಶ್ನೆಯು ಕುಟುಂಬದ ಒಳಗೊಳಗೆ ಕುದಿತಾ ಇತ್ತು ಅನ್ನೋದು ರಹಸ್ಯವೇನೂ ಅಲ್ಲ. ಎರಡನೇ ತಲೆಮಾರಿನಲ್ಲಿ ಚಿಕ್ಕವನೇ ಆದರೂ ಕುಮಾರಸ್ವಾಮಿ ಮುಖ್ಯಮಂತ್ರಿಯಾಗಿ ರೇವಣ್ಣ ಜೆಡಿಎಸ್ನಲ್ಲಿ ಕೊನೆಗೂ ಎರಡನೇ ಸ್ಥಾನದಲ್ಲಿಯೇ ಉಳಿದಿದ್ರು. ಹೀಗಾಗಿ ಮುಂದಿನ ತಲೆಮಾರಿನಲ್ಲಾದರೂ ಪ್ರಜ್ವಲ್ಗೆ ಪಟ್ಟ ಕಟ್ಟಿ ಕುಟುಂಬದಲ್ಲಿ ತಮ್ಮ ಅಸ್ತಿತ್ವ ಸಾಧಿಸಬೇಕು ಅನ್ನೋ ಇರಾದೆಯಂತೂ ರೇವಣ್ಣನ ಕುಟುಂಬಕ್ಕಿತ್ತು. ಭವಾನಿಯಕ್ಕನಿಗೆ ಸ್ವಲ್ಪ ಹೆಚ್ಚೇ ಇತ್ತು. ನಿಖಿಲ್ ಕುಮಾರಸ್ವಾಮಿಯ ಎರಡು ಸೋಲು ಅವರಿಗೆ ವರದಾನ ಕೂಡ ಆಗಿತ್ತು. ಕುಮಾರಸ್ವಾಮಿಯವರು ಪಕ್ಷ ಸಂಘಟನೆಯಲ್ಲಿ ರಾಜ್ಯ ಸುತ್ತಾ ಇದ್ರೆ ರೇವಣ್ಣನ ಕುಟುಂಬ ಹಾಸನದ ಕೋಟೆಯನ್ನೇ ಭದ್ರಪಡಿಸಿಕೊಂಡು ಆಳತೊಡಗಿತ್ತು. ಹೇಗಿದ್ದಾಗ ಸಿದ್ದರಾಮಯ್ಯ ಹಾಗೂ ಡಿಕೆ ಶಿವಕುಮಾರ್ ಇಬ್ರು ತಮ್ಮದೇ ಆದ ಕಾರಣಗಳಿಗಾಗಿ ಗೌಡ್ರ ಕುಟುಂಬದ ರಾಜಕೀಯ ಹಾಗೂ ಜೆಡಿಎಸ್ ಪಕ್ಷ ಎರಡನ್ನೂ ಮುಗಿಸೋದಕ್ಕೆ ಹೊರಟು ಒಂದು ಹಂತಕ್ಕೆ ಯಶಸ್ವಿಯೂ ಆಗಿದ್ರು. ಆಗ ಕುಮಾರಸ್ವಾಮಿ ಮತ್ತೆ ಅನಿವಾರ್ಯವಾಗಿ ಬಿಜೆಪಿ ಜೊತೆ ಕೈ ಜೋಡಿಸ್ತಾರೆ. ಈ ಬಾರಿ ಪರಿಸ್ಥಿತಿಯ ಒತ್ತಡಕ್ಕೆ ಬಿದ್ದ ದೇವೇಗೌಡರು ಕೂಡ ತಮ್ಮ ಜಾತ್ಯತೀತತೆಯ ನಿಲುವನ್ನ ಪಂಚೆಯಿಂದ ಕೊಡವಿ ಮೋದಿಯವರಿಗೆ ಖುಷಿಯಿಂದ ಶೇಕ್ ಹ್ಯಾಂಡ್ ಮಾಡ್ತಾರೆ.
ಈ ದೇಶಕ್ಕೆ ಕೀರ್ತಿಯನ್ನು ತಂದುಕೊಟ್ಟಂತ ಒಬ್ಬ ವ್ಯಕ್ತಿ ಯಾರಾದರೂ ಇದ್ರೆ ನನ್ನ ಪಕ್ಕದಲ್ಲೇ ಕೂತಿದ್ದಾರೆ, ನರೇಂದ್ರ ಮೋದಿ.
ಬಹುಶಃ ಈ ತೀರ್ಮಾನ ತೆಗೆದುಕೊಳ್ಳದೆ ಹೋಗಿದ್ರೆ ಪ್ರಜ್ವಲ್ ಹಾಗೂ ಸೂರಜ್ ಮಾಡಿದ ಕರ್ಮ ಕಾಂಡಗಳಿಂದಾಗಿ ಇಡೀ ಕುಟುಂಬದ ರಾಜಕೀಯ ಭವಿಷ್ಯವೇ ಮುಗಿದು ಹೋಗ್ತಿತ್ತು.
I, Haradanahalli Deve Gowda Kumaraswamy, do swear in the name of God.
ಕುಮಾರಸ್ವಾಮಿಯವರು ಕೇಂದ್ರ ಮಂತ್ರಿಯಾಗಿ ಪ್ರಬಲ ಖಾತೆಯನ್ನೇ ಪಡೆದುಕೊಂಡ ಕಾರಣಕ್ಕೆ ಇದೀಗ ನಿಖಿಲ್ ಕುಮಾರಸ್ವಾಮಿಯ ಭವಿಷ್ಯಕ್ಕೂ ಅನುಕೂಲವಾಗಿದೆ. ಸದ್ಯಕ್ಕಂತೂ ಯುವರಾಜನ ಪಟ್ಟಕ್ಕೆ ವಿರೋಧವೂ ಇಲ್ಲದಂತಾಗಿದೆ. ರಾಜ್ಯದಲ್ಲಿ ಜೆಡಿಎಸ್ ಪಕ್ಷದ ಮೇಲೆ ಕುಟುಂಬ ರಾಜಕಾರಣ ಮಾಡುತ್ತೆ ಅನ್ನೋ ಆರೋಪ ಇದ್ರೂ ಕುಟುಂಬದೊಳಗೆ ಅಣ್ಣ ತಮ್ಮಂದಿರ ಕುಟುಂಬಗಳ ರಾಜಕೀಯ ಭಿನ್ನಾಭಿಪ್ರಾಯ ಬೂದಿ ಮುಚ್ಚಿದ ಕೆಂಡವಾಗಿ ಆಗಾಗ ಹೊಗೆಯಾಡೋದು ಹೊಸದೇನೂ ಅಲ್ಲ. ಇದೀಗ ಆಪಾದನೆ ಆರೋಪಗಳ ಪ್ರಹಾರದಿಂದ ರೇವಣ್ಣನ ಕುಟುಂಬ ಇನ್ನಿಲ್ಲದ ಹಾಗೆ ಮೆತ್ತಗಾಗಿ ಹೋಗಿದೆ. ಭದ್ರವಾಗಿದ್ದ ಹಾಸನದ ಕೋಟೆಯು ಒಡೆದು ಛಿದ್ರ ಛಿದ್ರವಾಗಿದೆ. ಪುತ್ರರಿಬ್ಬರೂ ಸದ್ಯಕ್ಕೆ ಜೈಲಿನಲ್ಲಿಯೇ ಮುದ್ದೆ ಮುರಿತಿದ್ದಾರೆ. ಹಾಳೂರಿಗೆ ಉಳಿದೋನೇ ಗೌಡ ಅನ್ನೋ ಹಾಗೆ ಮೂರು ಮೊಮ್ಮಕ್ಕಳಲ್ಲಿ ಈಗ ರಾಜಕೀಯದ ಮುಂದಿನ ತಲೆಮಾರಿನ ನೊಗ ಹೊರುವುದಕ್ಕೆ ಉಳಿದಿರೋದು ನಿಖಿಲ್ ಕುಮಾರಸ್ವಾಮಿ ಮಾತ್ರ. ಹಾಗಾಗಿ ಇದೀಗ ನಿಖಿಲ್‌ಗೆ ಏಕಾಏಕಿ ಪಕ್ಷದ ರಾಜ್ಯಾಧ್ಯಕ್ಷ ಪಟ್ಟವನ್ನೇ ಕಟ್ಟುವುದಕ್ಕಾಗಿ ತೆರೆಮರೆಯ ಪ್ರಯತ್ನ ಶುರುವಾಗಿದೆ. ಇದರ ಜೊತೆಗೆ ಚನ್ನಪಟ್ಟಣ ಉಪಚುನಾವಣೆಯಲ್ಲಿಯೂ ನಿಖಿಲ್ ಕುಮಾರಸ್ವಾಮಿ ಸ್ಪರ್ಧೆ ಮಾಡುವ ಸಾಧ್ಯತೆ ಇದೆ. ಸದ್ಯಕ್ಕೆ ಬಿಜೆಪಿ ಜೊತೆಗೆ ಮೈತ್ರಿ ಇರೋದ್ರಿಂದ ಯೋಗೇಶ್ವರ್ ಕೂಡ ಪೂರ್ಣ ಪ್ರಮಾಣದಲ್ಲಿ ಬೆಂಬಲ ನೀಡಿದರೆ ನಿಖಿಲ್ ಕುಮಾರಸ್ವಾಮಿ ಹ್ಯಾಟ್ರಿಕ್ ಸೋಲಿನಿಂದ ತಪ್ಪಿಸಿಕೊಳ್ಳಬಹುದು. ಹೀಗಾಗಿ ಮೂವರು ಮೊಮ್ಮಕ್ಕಳಲ್ಲಿ ಉಳಿದವರು ಕಣ್ಣಂತೆ ಅನ್ನೋ ಹಾಗೆ ನಿಖಿಲ್ ಕುಮಾರಸ್ವಾಮಿ ಸದ್ಯಕ್ಕೆ ಯಾವ ಆರೋಪಗಳಿಗೂ ಸಿಲುಕದೆ ಯುವರಾಜನಾಗೋದಕ್ಕೆ ರೆಡಿಯಾಗಿದ್ದಾರೆ. ಮತ್ತಷ್ಟು ವಿಶೇಷ ಸುದ್ದಿ ಹಾಗೂ ವಿಶ್ಲೇಷಣೆಗಳಿಗಾಗಿ ಫಾಲೋ ಮಾಡಿ First Voice News Kannada.